ಬೆಳಗಾವಿ ಜಿಲ್ಲೆಯ ಕಾಗವಾಡ ಪೊಲೀಸ್ ಠಾಣೆಯಲ್ಲಿ ಹಣ ಕೊಟ್ಟವರಿಗೆ ಮಾತ್ರ ಪ್ರವೇಶ, ಇಂಥ ದುಸ್ಥಿತಿ ನಿರ್ಮಾಣವಾಗಿದೆ ವೀಕ್ಷಕರೇ. ಎಸ್, ಕಾಗವಾಡ ತಾಲೂಕಿನ ಕೃಷ್ಣ ಕಿತ್ತೂರಿನ ಗ್ರಾಮದ ಸಮಸ್ಯೆಯ ಸಲುವಾಗಿ ಬಂದಂತ ಜನರಿಗೆ ಸುಮಾರು 14 ಗಂಟೆಗಳವರೆಗೆ ಯಾವುದೇ ರೀತಿಯ ಸ್ಪಂದನೆ ದೊರೆಯುತ್ತಿಲ್ಲ. ಕಾರಣ, ಯಾರು ದುಡ್ಡು ಕೊಡುವರೋ ಅವರ ಪರವಾಗಿ ಮಾತನಾಡ್ತಾ ಇರೋ ಪೊಲೀಸ್ ಅಧಿಕಾರಿಗಳು. ದುಡ್ಡು ಕೊಡದವರಿಗೆ ಪೊಲೀಸ್ ಠಾಣೆಯಲ್ಲಿ ಬರೋದಕ್ಕೂ ಬಿಡೋದಿಲ್ಲ ಈ ಅಧಿಕಾರಿಗಳು. ಇಲ್ಲಿ ಹನುಮಂತ ಗಡಾದನ್ನುವ ಪೊಲೀಸ್ ಠಾಣೆಯಲ್ಲಿ ಸರ್ವಾಧಿಕಾರಿ. ಇಲ್ಲಿನ ಠಾಣೆಯಲ್ಲಿ ಪಿಎಸ್ಐಗೆ ಯಾವುದೇ ಕಿಂಚಿತ್ತು ಕಿಮ್ಮತ್ತಿಲ್ಲ ಅನ್ನುವ ರೀತಿಯಲ್ಲಿ ಮಾತನಾಡ್ತಾನೆ ಈ ಹನುಮಂತ ಗಡ. ಇಲ್ಲಿ ಬಂದ ಜನರಿಗೆ ಯಾವುದೇ ರೀತಿಯ ನ್ಯಾಯ ಒದಗಿಸದೆ ಕೇವಲ ಫೋನಿನಲ್ಲಿ ಹೇಳ್ತಾರೆ ಇಲ್ಲಿನ ಪಿಎಸ್ಐ. ಬಂದವರ ಫೋಟೋ ಹಾಗೂ ವಿಡಿಯೋ ಮಾಡಿಕೊಳ್ಳಿ ಎಂದು ಹೇಳುತ್ತಾರೆ ಇಲ್ಲಿನ ಪಿಎಸ್ಐ. ಇದ್ಯಾವ ನ್ಯಾಯ ಸ್ವಾಮಿ? ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಇವರ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೋ ಅಥವಾ ಇಲ್ವೋ ಎಂಬುದನ್ನ ಮುಂದಿನ ದಿನಗಳಲ್ಲಿ ಇದೇ ವಾಹಿನಿಯಲ್ಲಿ ತಿಳಿಸಲಾಗುವುದು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada, Kagwad.
ಯಾರೇ ಓಡೋಗಿಲ್ಲ, ಅವ್ರು ಅಲ್ಲೇ ಅದಾರ. ನೀವು ತಂದಿಲ್ಲ ಅವ್ರನ್ನ. ಅದನ್ನ ಮಾತಾಡ್ಬೇಡಿ ನೀವು. 112 ಸರ್, ನಾಲ್ಕು ಸಲ ಹೋಗೈತ್ರಿ ಗಾಡಿ. ಒಂದಲ್ಲ ಎರಡಲ್ಲ, ನಾಲ್ಕು ಸಲ 112 ಹೋಗಿ ಬಂದೈತ್ರಿ ಕಿತ್ತೂರ್ಕ.
ಸಾಹೇಬ್ರಿಗೆ ಅವ್ನ್ ಹೋಗಿ ಅವ್ನ್ ಇವ ಗಜಾಗ ಹೇಳಿ ಗಜಾಗ ಐತಪ್ಪ, ಅದ ಆದೇಶ ಐತಿ.
ಯಾಕೆ ಬರ್ಲಿಲ್ಲ ಅವ್ರ? ಗಜ ಬಿಡ ಬ್ಯಾಡ್ರಿ ನಮ್ಗ. ಆರೋಪಿ ಬರ್ಬೇಕ್ರಿ. ನಾವ್ ಇಲ್ಲಿ ಕಂಪ್ಲೇಂಟ್ ಕೊಡಕ್ ಬಂದಿವಿ, ಆರೋಪಿನ ಯಾಕೆ ಕರ್ದಿಲ್ರಿ?
ನಾ ಹೇಳೋದ್ರ ಕೇಳ್ಲ, ಬ್ಯಾರಕೇನ್ ಹೇಳಿ ಹೇಳ್ ಕೇಳ.
ಬಿಡ್ರಿ ಸರ್, ಹಾ, ಮತ್ರಿ ಇದೇ ನೀವ ನನಗೆ ಏನಂದ್ರಿ?
ಸಾಹೇಬ್ರ ಕೂದಾಯ ಬಿಟ್ ಮಾಡಿ.
ಫಸ್ಟ್ ಸ್ಟಾರ್ಟಿಂಗ್ ಮಾತಾಡ್ದಾಗ ಏನಂದ್ರಿ ನೀವು?
ನಾ ಹೇಳೋದ್ ಕೇಳ, ನಾ ಹೇಳೋದ್ ಕೇಳು, ನೀವು ಹೇಳೋದ್ ಕೇಳ್ತಿರೋ.
ಏ, ನನ್ನೇನ್ ತುನಿ ಕೇಳ್ತಿರ್ತಾರ ಇವ್ರೇ.
ನೀ ಮನಿ ಏನ್ರ ಬಾಗಲ ನಾನು ಹಿಡಿದಲ್ಪ.
ನೀವು ಸರ ಏ ಕ್ವಶನ್ ನಮಗ ಮಾತಾಡಬೇಡ್ರಿ. ನಿಮಗ ನಾವು ರೆಸ್ಪೆಕ್ಟ್ ಕೊಡ್ತೀವಿ.
ನಮಗೇನು ದಾದ್ ಮಾಡಿಲ್ರಿ ಇಲ್ಲಿ. ಮತ್ತ ಒಟ್ಟ ಸ್ಟೇ ತಂದ್ ಹಚ್ಚೇವ್ರಿ. ಖರೆ ಏನು ದಾದ ನೀವು ಕೋರ್ಟ್ ಹೋರಿ, ನಮ್ಮ ಮ್ಯಾಟ್ರಸ್ ಕಡೆ ಇವ್ರು ಕೇಳ್ಕೊವಾರ್ರಿ. ನಮ್ದ ಇದ್ ಮಾಡತ್ತಾರು. 1 ಗಂಟೆ ಬಂದ್ರೆ 6 ಗಂಟೆಗೆ ಹೋಗಿ ಮನೆಗೆ ಹೋಗ್ರಿ. ಅನ್ಕ ನಮ್ಮ ಆಯಿಗ್ರಿ ಅಲ್ಲಿ ಬರ್ತಾರ್ರಿ. ಬಡನ ಅವ್ರು ತೊಗೊಂಡ್ ಅನ್ಕ ಅವ್ರು ಬಂದಾರೆ. ಬರನ ಅವ್ರು ಏನ್ ಅನ್ನತ್ತಾರು, ನೀವು ಹೋರಿ, ಏನ್ ಮಾಡೋದ್ರಿ ಮಾಡ್ರಿ, ನಾ ನಿಮ್ಮ ಆಳಿಲ್ರಿ, ನೀವು ನೋಡ್ಕೋರಿ, ಹಿಂಗ್ ಸಹಜವಾಗಿ ನಮಗ್ ಅಂದಾರ ಅವ್ರು.
ಇದು ಜಗಳದ ಸಮಸ್ಯೆ ಏನ್ರದ?
ಈ ಜಗಳ ಸಂಬಂಧ ಜಾಗ, ಮನೆ ಕಟ್ಟಡದ ಮತ್ತೆ ಜಾಗ ಸಂಬಂಧ. ಅದ್ರ ಸಂಬಂಧ ಜಗಳ ಐತ್ರಿ.
ಅಲ್ಲಿ ಪೊಲೀಸರು ಬಂದಿರ್ರಿ?
ಪೊಲೀಸರು ಬಂದಿರಿ, ಏಕ್ಷೆ ಬಾರದ ಗಾಡಿ ಬಿ ಬಂದಿದ್ರಿ. ಖರೆ ಅವ್ರದ ಏನು ಕೇರ್ ತಗೋಲು. ಯಾರು ಬರ್ತಾರ ಬರ್ಲಿ, ನಾವೆಲ್ಲ ಸ್ಪೇಸ್ ಮಾಡಕ್ ರೆಡಿ ಅದಂತ.
ಈಗ ನಿಮ್ಮ ಮಧ್ಯಾಹ್ನ ಮಾತಾಡಿದ ಯಾವ ಪೊಲೀಸ್ ಮಾತಾಡಿದ್ರಿ?
ಆ ಗುಂಡವಾಡ ಪೊಲೀಸ್ ಅನ್ನೋದ್ರ ಅಸ್ತ ವ್ಯಸ್ತ ನಮ್ಮ ಅತ್ತೆಯವ್ರ ಜೊತೆ ನಮ್ಮ ಜೊತೆ ಅಸ್ತ ವ್ಯಸ್ತ ಮಾತಾಡ, ರೆಸ್ಪೆಕ್ಟ್ ಅನ್ನೋದ ಇರು ನಮಗ ಅಸ್ತ ವ್ಯಸ್ತ ಮಾತಾಡತ್ತಾರ್ರಿ. ಏನ್ ಮಾಡ್ತೀರಿ ಮಾಡ್ಕೋರಿ, ಏನ್ ಮಾಡ್ತೀರಿ ಹೋಗ್ರಿ ಹೋಗ್ರಿ, ನಾನು ನಿಮ್ಮ ಮನೆ ಆಳದೇನ ಇಷ್ಟ ಈ ತರ ಮಾತಾಡಿದಾರೆ.
ಏನಂದ್ರೆ ನಿಮ್ಗೆ ಅಲ್ಲಿ ಬಂದಾಗ?
ನಮ್ಮ ಅಲ್ಲಿ ಬಂದ್ ಪಟಕ ನಾವ್ ಕೇಳೋಣ, ಹಿಂಗೆಲ್ಲ ಹೇಳೋಣ, ಹೋಗಾರದ ಹೋಗ್ರಿ, ಬಿಡಾರದ ಬಿಡ್ರಿ, ನಾ ನಿಮ್ಮ ಇಲ್ಲಿ ನಿಮ್ಮ ಮನಿ ಆಳದೇನ ಈ ತರ ಮಾತಾಡತ್ತಾರ್ರಿ. ಮತ್ತ ಒಂದ್ ಸ್ವಲ್ಪ ರೆಸ್ಪೆಕ್ಟ್ ಅನ್ನೋದ ಇಲ್ರಿ. ಏ ಕ್ವಶನ್ದಾಗ ನಮ್ಮ ಅತ್ತೆಯವ್ರಗ, ನಮಗ, ನಮ್ಮ ನಾದ್ನಿಯವ್ರಗ ಏನ್ ಸಿಕ್ಕದನ ಮಾತಾಡತ್ತಾರ್ರಿ.
ಸ್ಟೇಷನ್ ಗಂಟೆಗೆ ಬಂದಿರಿ ನೀವು?
ನಾವ್ ಸ್ಟೇಷನ್ಕ ಬೆಳಗ್ಗೆ ಮಧ್ಯಾಹ್ನ 1 ಗಂಟೆಗೆ ಬಂದೀವಿ. ಅಂದ್ರೆ ನಮ್ಗೆ ಇಲ್ಲಿ ಬಂದ್ ಕೂತಿದೇವು 1 ಗಂಟೆಯಿಂದ, ನಮ್ಗೆ ರೆಸ್ಪಾನ್ಸ್ ಅನ್ನೋದ ಇಲ್ಲ. ನಮ್ದು ಏನು ಮ್ಯಾಟ್ರ್ ಏನಾಯ್ತು ಅಂತ ಕೇಳತ್ತಾನ ಇಲ್ಲ ನಮ್ದ. ಒಟ್ಟ ಅದ್ ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಇದೇ ತರ ಮಾಡತ್ತಾರ್ರಿ. ಕಾಲ್ ಮಾಡ್ರನು ರಿಸೀವ್ ಮಾಡೋರಾಗಿದಾರ.
ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಕಾಗವಾಡ ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟಂತ ಒಂದು ಘಟನೆ. ಈ ಘಟನೆಗೆ ಸಂಬಂಧಪಟ್ಟಂಥದ್ದು ಇಲ್ಲಿನ ಗ್ರಾಮಸ್ಥರು ಸುಮಾರು 1 ಗಂಟೆಗಳ ಕಾಲ ಇಲ್ಲಿ ಬಂದು ತಮ್ಮ ಮೊಕದ್ದಮೆಯನ್ನು ದಾಖಲಿಸುವ ಉದ್ದೇಶಕ್ಕಾಗಿ ಬಂದಂತಹ ವ್ಯಕ್ತಿಗಳು ಸುಮಾರು 1 ಗಂಟೆಯಿಂದ ಇವತ್ತು ಟೈಮ್ 9 ಗಂಟೆ ಆದರೂ ಯಾವುದೇ ರೀತಿಯ ಸ್ಪಂದನೆ ನೀಡದೆ ಇಲ್ಲಿಯವರೆಗೆ ಅವರಿಗೆ ಒಂದು ರೀತಿಯ ಮಾನಸಿಕವಾಗಿ ಕಿರುಕುಳ ನೀಡಿದ್ದಾರೆ ಅನ್ನಬಹುದು. ವೀಕ್ಷಕರೇ, ತಾವು ವೀಕ್ಷಣೆ ಮಾಡುತ್ತಿರಬಹುದು. ಇವತ್ತು ಆರಕ್ಷಕರು ತಮ್ಮ ಕರ್ತವ್ಯವನ್ನು ನಿರ್ವಹಿಸದೆ ಯಾವುದೇ ರೀತಿಯ ಒಂದು ಆಮಿಷಕ್ಕೆ ಒಳಗಾಗಿ ಇಲ್ಲಿ ಬಂದಂತ ವ್ಯಕ್ತಿಗಳಿಗೆ ಮಾನಸಿಕವಾಗಿ ಕಿರುಕುಳ ನೀಡುವುದು ಸ್ಪಷ್ಟವಾಗಿ ಕಂಡು ಬರುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ಇವರ ಮೇಲೆ ಯಾವ ರೀತಿ ಕ್ರಮವನ್ನು ಕೈಗೊಳ್ಳುತ್ತಾರೆ ಕಾದು ನೋಡಬೇಕಾಗಿದೆ. RK22 Kannada, Ravi B Kamble, Kagwad.